ನಮಸ್ಕಾರ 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 ನಿಮ್ಮೆಲ್ರಿಗೂ Prajavani ಭೋಜನ ಸಂಭ್ರಮ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಭೋಜನ ಸಂಭ್ರಮ associate sponsor Ravi Masala since 1966. ಸಹ ಪ್ರಾಯೋಜಕರು ಗ್ರೀನ್ ಶೆಫ್ ಕಿಚನ್ ಅಪ್ಲಯನ್ಸಸ್. ನಮ್ಮ ಇವತ್ತಿನ ಕಾರ್ಯಕ್ರಮ ಶುರು ಮಾಡ್ತಾ ಇದೀವಿ. ಮುರಳಿಯವರೇ, ಏನು ಮಾಡ್ತಾ ಇದ್ದೀರಾ, ಏನು ವಿಶೇಷವಾದ ಅಡುಗೆನ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ವೈವಿಧ್ಯಮಯ ಅಡುಗೆಗಳನ್ನ ತೋರಿಸ್ತಾ ಇದ್ದೀವಿ. ಮೇಡಮ್ ನಮಸ್ಕಾರ. ಯಾಕೋ ಬೇಜಾರಾಗಿ ನಿಂತಿದ್ದೀರಲ್ಲ, ಏನೋ ಯೋಚನೆ ಮಾಡ್ತಾ ಇದ್ದೀರಾ, ದೂರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಏನು ಯೋಚನೆ ಮಾಡ್ತಾ ಇದ್ದೀರಿ?
ನಮಸ್ತೆ. ಬೇಜಾರೇನಿಲ್ಲ, ಏನಿಲ್ಲ, ನೀವು ಮಾತಾಡ್ತಾ ಇರ್ತೀರಾ, ನಂದು ಕುಕಿಂಗ್ ಪಾರ್ಟ್ ಬಂದಾಗ ನಂದು ಮಾತು ಶುರು.
ಓ, ಅಲ್ಲಿಂದ ನೀವು ಮಾಡ್ತಿರು. ಓಕೆ, ಇವತ್ತು ಏನು ಅಡುಗೆ ಮಾಡ್ತಾ ಇದ್ದೀರಾ ನೀವು ಸಂಭ್ರಮ ಪಡಕ್ಕೆ?
ಇವತ್ತು ಒಂದು ಒಳ್ಳೆ ಸಂಭ್ರಮ ಪಡೋದಕ್ಕೆ ಒಂದು ಒಳ್ಳೆ ಸ್ಟಾರ್ಟರ್, ರುಚಿಯಾಗಿರೋಂಥದ್ದು ಹಾಗೂ ಈಸಿಯಾಗಿ ಮಾಡ್ಕೊಳ್ಳೋಂಥದ್ದು Pepper Chicken fry ತೋರಿಸ್ತಾ ಇದ್ದೀನಿ.
Pepper Chicken fry ಅದೊಂಥರ ಈಸಿ ಗೋಯಿಂಗ್, ಅದು ಎಲ್ರಿಗೂ ಇಷ್ಟ ಆಗುತ್ತೆ. ಆಮೇಲೆ ಯಾರಿಗೂ ಇಷ್ಟ ಆಗಲ್ಲ ಅಂತ ಹೇಳಲ್ಲ, ಆಮೇಲೆ ಯಾರಿಗೂ ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಅದು ದೊಡ್ಡ ರಾಕೆಟ್ ಸೈನ್ಸ್ ಎಲ್ಲ ಏನೂ ಇಲ್ಲ.
ಬಟ್ ಮಾಡೋ ವಿಧಾನಗಳು ತುಂಬ ಡಿಫರ್ ಆಗುತ್ತೆ.
ಕೆಲವರು ಕೆಲವರು ಮಾಡುವಂಥ ವಿಧಾನಗಳು.
ಸೊ ಕೆಲವೊಂದು ಸ್ಟೆಪ್ಸ್ ಚೇಂಜ್ ಆಗುತ್ತೆ, ಅವರವರು ಮಾಡೋಂಥ ಶೈಲಿಗಳು ಬೇರೆ ಇದೆ.
ಇವ ನೀವು ಯಾವ ಶೈಲಿ ತೋರಿಸ್ತಾ ಇದ್ದೀರಾ?
ನನ್ನ ಶೈಲಿಯಲ್ಲಿ Pepper Chicken fry.
Okay, Suchitra ಅವ್ರ ಶೈಲಿಯ Pepper Chicken fry ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೀವಿ. ಜೊತೆಗೆ ರವಿ ಮಸಾಲದ ಪದಾರ್ಥಗಳನ್ನು ಕೂಡ ಬಳಸ್ತಾ ಇದ್ದೀವಿ. ಮೇಡಮ್, ಮಾಡೋಕೆ ಏನೇನು ತಂದಿದ್ದೀರಾ ಮೇಡಮ್?
Pepper chicken ಮಾಡೋದಕ್ಕೆ ಬೇಕಾಗಿರುತ್ತೆ ಇಂಗ್ರೀಡಿಯೆಂಟ್ಸ್: ಮ್ಯಾರಿನೇಷನ್ಗೆ chicken with bone 1 kg, vinegar 2 tea spoon, ಅರ್ಶಿನದ ಪುಡಿ ಅರ್ಧ ಟೀ ಸ್ಪೂನ್, ಅಚ್ಚ ಖಾರದ ಪುಡಿ ಅರ್ಧ ಟೀ ಸ್ಪೂನ್.
ಈ ವಿನಿಗರು ಸೋಯಾ ಸಾಸ್ ಬಿದ್ರೇ ಅದೊಂದು ಒಂಥರ ಚೈನೀಸ್ ಥರನೂ ಇರಲ್ಲ, ಆಮೇಲೆ ನಾರ್ಮಲ್ ಆಗೂ ಇರಲ್ಲ. ಅದು ಒಂದು ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಬರಬೇಕು ಅಂದರೆ ಡಾರ್ಕ್ ಸೋಯಾ ಸಾಸ್ನ ಹಾಕ್ತೀವಿ ನಾವು ಇದಕ್ಕೆ.
ಇದು ಯಾವ ಥರ ಅಂದರೆ ನಾನು ಹೇಳ್ದಂಗೆ ಒಬ್ಬೊಬ್ರದ್ದು ಒಂದೊಂದು ವಿಧಾನ ಇದೆ.
ಎಸ್ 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 ಎಸ್
ಸೊ ಇದೊಂಥರ ಮಿಕ್ಸ್, ಚೈನೀಸು ಅಲ್ಲ ನಾಟಿ ಸ್ಟೈಲು ಅಲ್ಲ, ಎರಡು ಮಿಕ್ಸ್ ಮಾಡಿ
ಎರಡು ಮಿಕ್ಸನ್ನು ಮಾಡಿ ಮಾಡುವಂಥ ಒಂದು chicken fry, pepper chicken fry ಇವ್ರು ಮಾಡ್ತಾ ಇದ್ದಾರೆ. ಓಕೆ, ಶುರು ಮಾಡೋಣ. ಏನು ಕೊಡಲಿ ಫಸ್ಟ್ ನಿಮಗೆ?
ಶುರು ಮಾಡೋಣ. ಫಸ್ಟ್ ಈಗ ಮ್ಯಾರಿನೇಟ್ ಮಾಡಬೇಕು.
ಚಿಕನ್ ಎಷ್ಟು ತಂದಿದ್ದೀರಿ? ಏನು ಇಷ್ಟೊಂದು ತಂದುಬಿಟ್ಟಿದ್ದೀರಾ ನೀವು?
1 kg ಅಷ್ಟು ಚಿಕನ್ ಇದೆ ಇಲ್ಲಿ.
ಅಯ್ಯೋ ಕರ್ಮ ಕಾಂಡ, 1 kg ತಂದಿದ್ದೀರಾ? ಅದನ್ನು ಮ್ಯಾರಿನೇಷನ್ ಮಾಡ್ತೀರಾ?
ಹೌದು,
ಮಾಡ್ಕೊಳ್ಳಿ, ಮಾಡಿ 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 ಮಾಡಿ, ಆರಾಮಾಗಿ ಮಾಡಿ. ಎಸ್,
ಚಿಕನ್ ವಿತ್ ಬೋನ್ ಇದೆ, ಕ್ಲೀನಾಗಿ ವಾಶ್ ಆಗಿರೋಂಥದ್ದು.
ಓಕೆ, ಚಿಕನ್ನು.
ಹೌದು, ಸ್ಕಿನ್ ಔಟ್ ಆಗಿದೆ.
Yes madam, yes.
With bone 1 kg chicken ಇದೆ ಇದು.
ಓಹೋ ಹೋ ಹೋ, ಓಕೆ. 1 kg ಚಿಕನಲ್ಲಿ ಇವತ್ತು ನಾವು Pepper Chicken ಫ್ರೈಯನ್ನು ಮಾಡ್ತಾ ಇದ್ದೀವಿ. ಎಸ್ ಮೇಡಮ್, ಇನ್ನೇನು ಹಾಕ್ತೀರಿ ನೆಕ್ಸ್ಟು?
ಮೊದಲನೇದಾಗಿ ಇಲ್ಲಿ ವಿನಿಗರ್.
ಹಾಕಿ.
ವಿನಿಗರ್ ಅಥವಾ ನಿಂಬೆಹಣ್ಣಿನ ರಸ ಸಹ ಬಳಸ್ಕೋಬೋದು, ನಿಂಬೆಹಣ್ಣಿನ ಜ್ಯೂಸು.
ಓಕೆ
ವಿನಿಗರ್ ಏನಕ್ಕೆ ಬಳಸ್ತೀವಿ ಅಂದರೆ ಇದು ಟೆಂಡರೈಸ್ ಮಾಡುತ್ತೆ ಚಿಕನ್ನ.
okay
ಯಾಕಂದರೆ Pepper Chicken fry ತಿಂದಾಗ ಪೀಸ್ಗಳು ಹಾರ್ಡ್ ಆಗಿರಬಾರ್ದು, ಸಾಫ್ಟಾಗಿ ನಾವು ರೆಸ್ಟೋರೆಂಟ್ಸಲ್ಲಿ ಹೇಗೆ ತಿಂತೀವಿ ಆ ರೀತಿಯಾಗಿರಬೇಕು.
ಓಕೆ yes
so ಅದರಿಂದ ನಾನು ವಿನಿಗರ್ನ ಬಳಸ್ತೀನಿ ಇಲ್ಲಿ.
okay madam, ಹಾಕಿ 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 ಹಾಕಿ.
ಅದು ಸಾಫ್ಟಾಗಿ ಮಾಡುತ್ತೆ.
Yes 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 yes.
2 ಸ್ಪೂನಷ್ಟು Vinegar 1 kg ಚಿಕನ್ಗೆ.
Vinegar. Okay yes madam. Vinegar ಒಂದು ಹುಳಿಯ ಅಂಶ ಇರ್ತಕ್ಕಂಥದ್ದು.
ವಿನಿಗರ್ ಮನೇಲಿ ಇಲ್ಲ ಅಂದರೆ ನೀವು ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ಕೋಬೋದು, ಮೊಸರು ಯಾವ್ದಾರ ಮೂರಲ್ಲಿ ಒಂದನ್ನು ಸಹ ಬಳಸ್ಕೊಳ್ಳಿ.
ನಿಂಬೆಹಣ್ಣು, ನಿಂಬೆಹಣ್ಣು ಇಲ್ಲ ಅಂದರೆ ಮೊಸರು. ಈ ಮೂರೂ ಕೂಡ ಒಂದೇ ಕ್ರಿಯೆಯನ್ನು ಮಾಡುವಂಥದ್ದು. ಅಥವಾ ಅದಿಲ್ಲ ಇದನ್ನ ಹಾಕೋಬೋದಾ, ಇದಿಲ್ವಾ, ಅಥವಾ ಮೂರು ಹಾಕೊಳ್ಳೋದು, ಯಾವ್ದಾದ್ರು ಒಂದು ಹಾಕ್ಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ ಚಿಕನ್. Yes madam.
ಅರ್ಶಿನದ ಪುಡಿ ಅರ್ಧ ಟೀ ಸ್ಪೂನಷ್ಟು.
ಎಸ್, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದ್ದೀವಿ ಕರ್ನಾಟಕದ ಹೆಮ್ಮೆ ರವಿ ಮಸಾಲ. ರವಿ ಮಸಾಲ ಸಿನ್ಸ್ 1966. ಸಹ ಪ್ರಾಯೋಜಕರು ಗ್ರೀನ್ ಶೆಫ್ ಕಿಚನ್ ಅಪ್ಲಯನ್ಸಸ್. ಸಖತ್ತಾಗಿದೆ. ಇದೇನು ಮೇಡಮ್ ಇದು? ಅರ್ಶಿನ ಹಾಕಿದ್ರಿ, ವಿನಿಗರ್ ಹಾಕಿದ್ರಿ, ಈಗ ಅಚ್ಚ ಖಾರದ ಪುಡಿನಾ?
ಹೌದು, ಅಚ್ಚ ಖಾರದ ಪುಡಿ, red chilli powder.
Red chilli powder ಹಾಕ್ತೀರಾ, ಪೆಪ್ಪರ್ ಪೌಡ್ರು ಹಾಕ್ತೀರಾ?
ಖಾರ ನೋಡ್ಕೊಂಡು ಹಾಕೊಳ್ಳಿ. ಇಲ್ಲಿ ನಾನು 1 kgಗೆ ಹಾಕ್ತಾ ಇರೋಂಥ ಮೆಷರ್ಮೆಂಟ್ ಇದು.
ಓಕೆ,
ಸೊ ಅದೇ ಟ್ವಿಸ್ಟ್ ಟೇಸ್ಟಲ್ಲಿ ರೆಡ್ ಚಿಲ್ಲಿ ಪೌಡರ್ ಜಾಸ್ತಿ ಅಲ್ಲ, ಸ್ವಲ್ಪ ವೆರಿ ಮೈಲ್ಡಾಗಿ ಹಾಕೋಬೇಕಾಗುತ್ತೆ.
ಹಾಕಿ ಮೇಡಮ್, ನೀವು ಹಾಕಿ ಹಾಕಿ.
ಮನೇಲಿ ಮಾಡುವಾಗ ಸ್ವಲ್ಪ ಹಾಕೊಳ್ಳಿ.
Yes madam.
ಇಲ್ಲಿ ನಾನು 1 kg ಚಿಕನ್ಗೆ ಅರ್ಧ ಟೀ ಸ್ಪೂನ್ ಹಾಕ್ತಾಯಿದ್ದೀನಿ, ಜಾಸ್ತಿ ಇಲ್ಲ ಇಲ್ಲಿ.
Okay done. ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿದ್ದಾರೆ. ಇದನ್ನೆಲ್ಲ ಹಾಕಿ ನೆನೆಸಿಡ್ಬೇಕೇನಪ್ಪ?
ಹೌದು, ಮ್ಯಾರಿನೇಟ್ ಮಾಡಿಡಬೇಕು.
ಓಕೆ,
ಮಿನಿಮಮ್ ಒಂದು ಅರ್ಧ ಗಂಟೆ ನೆನೆಸಿಡಿ.
ಒಂದು ಅರ್ಧ ಗಂಟೆ ನೆನೆಸಿಟ್ರೆ ವಿನಿಗರ್ನ ಹಾಕಿ ಅಥವಾ ಮೊಸರನ್ನ ಹಾಕಿ ಅಥವಾ ನಿಂಬೆಹಣ್ಣನ್ನು ಹಾಕಿ ಚಿಕನ್ನು ಸಾಫ್ಟ್ ಆಗುತ್ತೆ. ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರ್ಗೋಬೇಕು, ಕಚಾ ಕಚಾ ಅಂತ ರಬ್ಬರ್ ಥರ ಅಗಿಬಾರ್ದು. ಇದನ್ನು ಹಾಕೋದ್ರಿಂದ ಬಾಯಲ್ಲಿಟ್ಟರೆ ಅದು ನಿಮಗೆ ಆ ಫೀಲಿಂಗೇ ಗೊತ್ತಾಗಲ್ಲ, ಸಖತ್ತಾಗಿದೆ ಚಿಕನ್ ಅನಿಸ್ಬೇಕು, ಟೆಂಡರೈಸೇಷನ್ ಆಗಬೇಕು. ನೀವು ಯಾವಾಗ ಇದನ್ನು ಮೂರನ್ನ ಬಳಸ್ತಿರೋ ಯಾವುದಾದ್ರೂ ಒಂದನ್ನು ಟೆಂಡರೈಸ್ ಆಗುತ್ತೆ ಚಿಕನ್. Yes madam,
ಮ್ಯಾರಿನೇಷನ್ಗೆ ಉಪ್ಪು ಹಾಕ್ತಾಯಿದ್ದೀನಿ.
ಹಾಕಿ. ವೆನಿಗರು, ಉಪ್ಪು ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀರಾ. ಓಕೆ, ಎಷ್ಟು ಅರ್ಧ ಗಂಟೆ ನೆನೆಸಿದ್ರೆ ಸಾಕೇನ್ರಿ?
ಅರ್ಧ ಗಂಟೆ ನೆನೆಸಿಡಬೇಕಾಗುತ್ತೆ.
ನೆನೆಸ್ಲೇಬೇಕು ಅರ್ಧ ಗಂಟೆ?
ಹೌದು, ಟೈಮ್ ಇಲ್ಲ ಅಂದರೆ 15 ಮಿನಿಟ್ಸ್, 15 ನಿಮಿಷ,
ಇನ್ನೂ ಟೈಮ್ ಇಲ್ಲ ಅಂದರೆ?
10 ನಿಮಿಷ
ಟೈಮೇ ಇಲ್ಲ ಇವಾಗ ತಿನ್ನಬೇಕು ಅಂದರೆ?
ಹಿಂಗೆ ಕಲಸಿ ಹಿಂಗೆ ಮಾಡಿ.
ಹಾಂ, ಎಲ್ಲರೂ ಮಾಡೋದು ಹಂಗೇನೇನೆ. ಈ ಹೆಂಗೆ ಅಂದರೆ ಈ ತಿನ್ನೋದೆಲ್ಲ ಅಷ್ಟೊಂದು ಪುರ್ಸೋತಾಗೆಲ್ಲ ಮಾಡೋಕ್ಕಾಗಲ್ಲ. ಇವಾಗ ಹೊಟ್ಟೆ ಹಸಿತಾ ಇದೆ, ಇವಾಗ ಕಲಿಸ್ಬೇಕು, ಇವಾಗ ಮಾಡ್ಕೋಬೇಕು.
ಸ್ವಲ್ಪ ರುಚಿವತ್ತಾಗಬೇಕು, ಸ್ವಲ್ಪ ರೆಸ್ಟೋರೆಂಟ್ಸಲ್ಲಿ ತಿನ್ನೋ ಥರ ಬೇಕು ಅಂದಾಗ ಮ್ಯಾರಿನೇಷನ್ ಮಾಡಲೇಬೇಕು.
ಅದು ಸಾಟರ್ಡೆ ಸಂಡೇ ಯಾವತ್ತಾರು ಪುರ್ಸೋತಿದ್ದಾಗ. ಎಸ್,
ಸೊ ಈಗೊಂದು ಕಡಾಯಿ ಇಡಿ.
ಇಟ್ಬಿಡ್ಲಾ?
ಎಸ್.
ಪೌಡರ್ ಮಾಡೋದಕ್ಕೆ ಮೆಣಸು ಕಾಳು 3 ಟೀ ಸ್ಪೂನ್, ಸೋಂಪು 1 ಟೀ ಸ್ಪೂನ್. ಸೊ 1 kg ಚಿಕನ್ಗೆ ಮೆಣಸು ಕಾಳುಗಳನ್ನ ಫ್ರೆಶ್ ಆಗಿ ಪೌಡ್ರ್ ಮಾಡಿ ಹಾಕಿದಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಇದೊಂದು ಟಿಪ್. ಫ್ರೆಶ್ ಪೆಪ್ಪರ್ ಪೌಡರ್ ಹಾಕಿದಾಗ ಚೆನ್ನಾಗಿರುತ್ತೆ.
ಅಂದರೆ ನಿಮಗೆ ನೈಸಾಗಿ ಪೌಡ್ರ್ ಆಗೋ ಅವಶ್ಯಕತೆ ಇಲ್ಲ, ತರಿ ತರಿ ಆದರೆ ಸಾಕಲ್ವಾ ಮೇಡಮ್? ಇದು ಫುಲ್ ನೈಸ್ ಆಗಬೇಕಾ?
ಹೌದು, ತರಿ ತರಿ ಇದ್ರೂ ಚೆನ್ನಾಗಿರುತ್ತೆ.
ಎಸ್.
ಇಲ್ಲಿ ನಾನು 3 ಸ್ಪೂನಷ್ಟು ಮೆಣಸು ಕಾಳುಗಳನ್ನ ತೊಗೊಂಡಿದ್ದೀನಿ 1 kg ಚಿಕನ್ಗೆ ಪೆಪ್ಪರ್ ಪೌಡ್ರ್ ಮಾಡೋದಕ್ಕೆ.
ಓಕೆ, 3 ಸ್ಪೂನ್ ಬೇಕಾ?
ಹೌದು.
ಓಕೆ, ಇದೇನಿದು?
1 ಟೀ ಸ್ಪೂನಷ್ಟು ಸೋಂಪು,
ಓಕೆ
ಟೀ ಸ್ಪೂನ್ 1 ಟೀ ಸ್ಪೂನಷ್ಟು ಸೋಂಪು.
okay madam.
ಇದು ಒಳ್ಳೆ ಘಮ ಕೊಡುತ್ತೆ ಪೆಪ್ಪರ್ ಚಿಕನ್ಗೆ, ಮೆಣಸು ಹಾಗೂ ಸೋಂಪು.
Okay, yes madam.
Dry roast ಮಾಡ್ಕೋಬೇಕು.
ಓಕೆ, ಇದನ್ನು ಪುಡಿ ಮಾಡ್ಕೋಬೇಕಲ್ಲ? ತೆಗೆದ್ಬಿಡ ಸಾಕಲ್ಲ?
ಹೌದು, ಡ್ರೈ ರೋಸ್ಟ್ ಆಗಿದೆ. ಈಗ ತಣ್ಣಗೆ ಮಾಡಿಕೊಂಡು ಪುಡಿ ಮಾಡ್ಕೋಬೇಕಾಗತ್ತೆ.
ಸಾಕಾಗಿದೆ. ಎಸ್ ಎಸ್. ಏನಕ್ಕೆ ಅಂದರೆ ಇದು ನಿಮಗೆ ಒಳ್ಳೆ ಘಮ, ಒಂಥರ ಫ್ರೆಶ್ನೆಸ್ ಕೊಡೋವಂಥದ್ದು ಬೇಕು ಅಂತ ಹೇಳಿದಾಗ ಈ ಥರ ನೀವು ಚೆನ್ನಾಗಿ ಬೆಚ್ಚಗೆ ಮಾಡಿಕೊಂಡು ಪುಡಿ ಮಾಡಿಕೊಂಡು ಪುಡಿನ ಹಾಕಿದ್ರೆ Pepper Chicken ತಿನ್ನೋವಂಥ ಮಜಾನೇ ಬೇರೆ. ಎಸ್ ಮೇಡಮ್, ಇದು ರುಬ್ಕೊಂಬರಲ್ಲ ಇದನ್ನ?
ಸ್ವಲ್ಪ ತಣ್ಣಗಾದ್ಮೇಲೆ
ತಣ್ಣಗಾಗಲಿಲ್ವಾ? Okay, next.
ಒಂದು ಕಡಾಯಿ ಇಟ್ಟಿದ್ದೀನಿ Pepper chicken fry ಮಾಡೋದಕ್ಕೆ.
Yes, ಓಕೆ
ಒಗ್ಗರಣೆಗೆ ಎಣ್ಣೆ 4 ಟೇಬಲ್ ಸ್ಪೂನ್, ಕರಿಬೇವು ಅರ್ಧ ಕಪ್ಪಷ್ಟು, ಅರ್ಧ ಗಡ್ಡೆ ಬೆಳ್ಳುಳ್ಳಿ ಸಣ್ಣದಾಗಿ ಹೆಚ್ಚಿರೋಂಥದ್ದು, ಈರುಳ್ಳಿ 2, ಹಸಿ ಮೆಣಸಿನ್ಕಾಯಿ 3 ರಿಂದ 4, ಟೊಮೆಟೊ 1 ಸಣ್ಣದಾಗಿ ಹೆಚ್ಚಿರೋಂಥದ್ದು, ಗರಂ ಮಸಾಲ ಅರ್ಧ tea spoon, dark soya sauce 3 tea spoon, ಕೊತ್ತಂಬರಿ ಸೊಪ್ಪು 1/4 ಕಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ
ಸ್ವಲ್ಪ ಫ್ರೈ ಅಂದಾಗ ಎಣ್ಣೆ ಒಂಚೂರು ಮುಂದೆ ಇದ್ದರೆ ಚೆನ್ನಾಗಿರುತ್ತೆ.
ಓಕೆ. ಅಂದರೆ ಈ ಫ್ರೈ ಹೆಂಗಿರಬೇಕು ಅಂತ ಹೇಳಿದ್ರೆ, ತಿಳಿ ಸಾರು, ಬೇಳೆ ಸಾರು, ಏನಾರು ಒಂದು ತಿಳಿ ಸಾರು ಮಾಡಿಟ್ಕೊಂಡು ಪಕ್ಕದಲ್ಲಿ ಎರಡೆರಡು Pepper Chicken ಇಟ್ಕೊಂಡು ಅನ್ನ ಸಾರು ತಿಂತಾಯಿದ್ರೆ ಕಳೆದೋಗಂಗಿರಬೇಕು. ಅಷ್ಟು ಮಜವಾಗಿರುವಂಥ ಒಂದು Pepper Chicken fry ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ತೋರಿಸ್ತಾ ಇದ್ದೀವಿ.
ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ.
Yes madam.
ಮೊದಲನೇದಾಗಿ ಈಗ ಎಣ್ಣೆ ಕಾದಿದೆ, ಕರಿಬೇವು ಹಾಕ್ತಾಯಿದ್ದೀನಿ.
ಎಸ್.
ಎಸ್, ಕರಿಬೇವಾ?
ಹಾಂ,
ಏನ್ರಿ ಕರಿಬೇವು ಇಷ್ಟು ದೊಡ್ಡದೈತೆ? ಹಾಂ, ಚೆನ್ನಾಗಿದೆಯಲ್ಲ?
ಚೆನ್ನಾಗಿದೆ.
ಎಸ್ ಮೇಡಮ್, ಹಾಕಿ.
ಬೆಳ್ಳುಳ್ಳಿ ಇದು ಸಿಪ್ಪೆ ತೆಗೆದು ಫೈನಾಗಿ ಚಾಪ್ ಆಗಿರೋಂಥದ್ದು.
ಎಸ್,
ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿನ ಚೆನ್ನಾಗಿ ಚಾಪ್ ಮಾಡಿರೋಂಥದ್ದು.
ಓಕೆ. ಇದು ಹೆಂಗಿರುತ್ತೆ ಅಂತ, ಚಿಕನ್ ಎಲ್ಲ ಖಾಲಿ ಆದಮೇಲೆ ಕೆಳಗಡೆ ಬರೀ ಆ ಬೆಳ್ಳುಳ್ಳಿ ಮಾತ್ರನೇ ಇರುತ್ತೆ. ಕಡೆ ಕೈ ಹುಡುಕ್ತಾ ಇರುತ್ತೆ ಅಂದರೆ ಒಂದೊಂದೇ ಬೆಳ್ಳುಳ್ಳಿ ಬಾಯಿ ಇಟ್ಕೊಳ್ಳಂಗೆ ಆಗ್ತಾ ಇರುತ್ತೆ. ನೋಡಿ ಚಿಕನ್ ಹೆಂಗಿರುತ್ತೆ ಅಂತ ಆಮೇಲೆ ಹೇಳ್ತೀರಾ ನೀವು. Yes madam.
ಸ್ವಲ್ಪ ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗಬೇಕು, ಆಮೇಲೆ ಈರುಳ್ಳಿನ ಆ್ಯಡ್ ಮಾಡೋಣ.
ಫ್ರೈ ಆಗಲ್ಲ, ಕಲರ್ ಚೇಂಜ್ ಆಗಬೇಕಾ ಬೆಳ್ಳುಳ್ಳಿದು? ಓಕೆ ಓಕೆ,
ಅದು ಚೆನ್ನಾಗಿರುತ್ತೆ ಬ್ರೌನ್ ಆದಾಗ ಟೇಸ್ಟು ಚೆನ್ನಾಗಿರುತ್ತೆ.
ತಿನ್ನಕ್ಕೆ ಮಜವಾಗಿರುತ್ತಲ್ಲ. ಬಟ್ ಈರುಳ್ಳಿ ಹಾಕ್ಬಿಟ್ರೆ ಬೆಳ್ಳುಳ್ಳಿ ಬೇಡಲ್ವಾ? ಅದು ಹೆಂಗ್ರಿ ಅದು?
ಇಲ್ಲ, ಅದು ಸ್ವಲ್ಪ ಆಯಿಲಲ್ಲಿ ಚೆನ್ನಾಗಿ ಕೆಂಪಗಾಗಬೇಕು.
ಓಕೆ ನೋಡಿ ಚೆನ್ನಾಗಾಯಿತು ಕರಿಬೇವೆಲ್ಲ.
ಹೌದು, ಪೆಪ್ಪರ್ ಚಿಕನಲ್ಲಿ ಅದು ಇರಬೇಕು.
ಕರಿಬೇವು ನೋಡಿ ಕರಿ ಗವಲೆ ಗರಿ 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 ಅಂತ ಆಗೋಯ್ತು.
ಹೌದು ಹೌದು.
ಏನು ತಗೊಂಬಿಡ್ತೀವ ಇದನ್ನು ನಾವು?
ಇಲ್ಲ,
ಇದಕ್ಕೆ ಹಾಕ್ಬಿಡ್ತೀವಾ? ಹಂಗಾದ್ರೆ ಹಾಕ್ಬಿಡಿ, ಹಾಕಿ ಹಾಕಿ, ಪರವಾಗಿಲ್ಲ ಹಾಕಿ. ಎಸ್, ಓಕೆ
ಈರುಳ್ಳಿ ಎರಡು ಈರುಳ್ಳಿ ಹಾಕಿದ್ದೀನಿ, ಸಣ್ಣ ಗುದ್ದಕ್ಕೆ ಹೆಚ್ಚಿರೋಂಥದ್ದು.
ಓಕೆ,
ಇದು ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಹಾಕಬೇಕು.
yes madam. ಯಾವುದು ಈರುಳ್ಳಿನಾ?
ಹೌದು, ಪೆಪ್ಪರ್ ಚಿಕನ್ಗೆ ಆವಾಗ ಚೆನ್ನಾಗಿರುತ್ತೆ.
ಓಕೆ, ಈರುಳ್ಳಿ ಕೆಂಪಗಾಗಿದೆ, ಜೊತೆಗೆ ಬೆಳ್ಳುಳ್ಳಿ ಕೂಡ ಕೆಂಪಗಾಗಿದೆ. ಇದು ನಮ್ಮ ಎಣ್ಣೆಲಿ ಫಸ್ಟ್ ಹಾಕಿದಂಥ ಕರಿಬೇವು ಕೂಡ ಗರಿ ಗರಿಯಾಗಿದೆ. ಇದಕ್ಕೆ ಸ್ವಲ್ಪ ಈಗ ಏನು ಶುಂಠಿ, ಓಕೆ, ಶುಂಠಿ ಬೆಳ್ಳುಳ್ಳಿಯ ಪೇಸ್ಟು ಒಂದು 1/4 ಸ್ಪೂನ್ ಹಾಕ್ಕೊಂಡು ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
1/4 ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಏನು ಮೇಡಮ್ ಅದು?
ಒಂದೆರಡು ಹಸಿಮೆಣಸಿನ್ಕಾಯಿ,
ಹಾಕ್ಬಿಡಿ.
ಜಾಸ್ತಿ ಬೇಡ, 2 ಹಾಕ್ಕೊಳ್ಳಿ, 2ರಿಂದ 3,
ಓಕೆ ಓಕೆ,
ಯಾಕಂದರೆ ಮೆಣಸಲ್ಲಿ ಖಾರ ಇರುತ್ತೆ.
Pepper Chicken ಖಾರ ಖಾರವಾಗೇ ಇರುವಂಥದ್ದು
ಅಲ್ಲ, ಕೆಲವರು ಖಾರ ಕಡಿಮೆ ತಿಂತಾರೆ, ಆಗ ಒಂದು ಹಾಕೋಬೋದು ಅಥವಾ ಬೇಡ, it's optional.
ಹಂಗಂತೀರಾ? Okay, yes madam,
ಈ ಪಾಯಿಂಟಲ್ಲಿ ಈಗ ನಾನು ಮ್ಯಾರಿನೇಟ್ ಆಗಿರೋಂಥ ಚಿಕನ್ನ ಸೇರಿಸ್ತಾ ಇದ್ದೀನಿ.
ಹಾಕಿ ಮೇಡಮ್. ಮಿನಿಮಮ್ಮು 15ರಿಂದ 20 ನಿಮಿಷ ಮ್ಯಾರಿನೇಟ್ ಮಾಡಿದ್ರೆ ಚಿಕನ್ನು ತಿನ್ನೋಕ್ಕೆ ಮಜವಾಗಿರುತ್ತೆ. ಅದು ನಿಮಗೆ ಗೊತ್ತಾಗುತ್ತೆ. ಒಳ್ಳೆ ಟೆಂಡರೈಸೇಷನ್ ಆದಾಗ ತಿನ್ನೋಕ್ಕೆ ಮಜವಾಗಿರುತ್ತೆ. ಟೆಂಡರ್ ಆದರೆ ಚಿಕನ್ನು ಚೆನ್ನಾಗಿರುತ್ತೆ ಅಷ್ಟೇ. ಅದಕ್ಕೋಸ್ಕರ ನೀವು ಈ ಥರ ಟೆಂಡರ್ ಮಾಡಿರೋ ಚಿಕನ್ನ ಮನೆಯಲ್ಲಿ ನೀವು ಫ್ರೀಸರ್ಲಿ ಇಟ್ಕೊಂಡಿರ್ಬೋದು. ಬೇಕಾದಾಗ ಒಂದು 4-5 ಪೀಸ್ ಹಾಕಿ ಫ್ರೈನೂ ಕೂಡ ಮಾಡ್ಕೋಬೋದು.
ಒಂದು ಟೊಮ್ಯಾಟೊ ಸಣ್ಣದಾಗಿ ಹೆಚ್ಚಿರೋಂಥದ್ದು, ಜಾಸ್ತಿ ಬೇಡ ಇದಕ್ಕೆ, ಒಂದು ಟೊಮ್ಯಾಟೊ ಅಷ್ಟು.
Yes, okay okay. Usually chilli ಚಿಕನಲ್ಲಿ ಟೊಮೆಟೊ ಕಾಣಲ್ಲ ಅಲ್ವನ್ರಿ ಕೆಲವ್ರು ಮಾಡೋದ್ರಲ್ಲಿ?
ಎಷ್ಟು ಫೈನಾಗಿ ಚಾಪ್ ಆಗಿದೆ, ಸ್ವಲ್ಪನೇ.
ಕಾಣೋದೇ ಇಲ್ಲ ಇದು
ಇಲ್ಲಿ 1 kgಗೆ ನಾನು 1 ಟೊಮ್ಯಾಟೊ ಅಂತ ಹೇಳ್ತಾ ಇದ್ದೀನಿ.
ಅಲ್ಲ?
ಹಾಂ,
ಎಸ್,
ಕಾಲು kg ಮಾಡಿದರೆ ಕಾಲು ಭಾಗ ಹಾಕ್ಕೊಳ್ಳೋದು, ಅರ್ಧ kg ಮಾಡಿದರೆ ಒಂದು ಅರ್ಧ.
ಹಾಗೆ ಆ ಲೆಕ್ಕ. ಎಸ್,
ಒಂದು ಟೊಮೆಟೊ ಫೈನಾಗಿ ಚಾಪ್ ಆಗಿರೋಂಥದ್ದು. ಈಗ ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ ಚಿಕನ್ನ.
ಓಕೆ. ಹೌದಾ? ನೋಡೋಣ ಮೇಡಮ್.
ನೋಡಿ, ಲಿಡ್ನ ಕ್ಲೋಸ್ ಮಾಡಿ ಚಿಕನ್ನ ಬೆಂದಿದೆ ಈಗ ನೋಡಿ.
ಎಸ್,
ಈಗ ಹೌದು, ಚೆನ್ನಾಗಿ ಬೆಂದಿದೆ, ಯಾಕಂದರೆ ವಿನಿಗರ್ ಹಾಕಿದ್ದೀವಿ, ಟೆಂಡರೈಸ್ ಆಗುತ್ತೆ.
ಬೆಂದೋಗಿದೆಯಲ್ರಿ ಕಳ್ಳೆಪುರಿ ಥರ. ಎಸ್ ಎಸ್,
ಈಗ ಬೆಂದಿದೆ. ಇನ್ನು ಮಾಯಿಶ್ಚರ್ ಕಂಟೆಂಟ್ ಇರಬೇಕು ಅದರಲ್ಲಿ. ಫುಲ್ ಕಂಪ್ಲೀಟಾಗಿ ಡ್ರೈ ಔಟ್ ಮಾಡ್ಕೋಬೇಡಿ, ಯಾಕಂದರೆ ಇಲ್ಲಿ ಪೌಡ್ರ್ಗಳನ್ನ ಆ್ಯಡ್ ಮಾಡಿದಾಗ ಘಾಟ್ ಬರುತ್ತೆ. ಅದರಿಂದ ಸ್ವಲ್ಪ ವಾಟರ್ ಕಂಟೆಂಟ್ ಇನ್ನೂ ಇರಬೇಕು.
ಇರಲಿ ಬಿಡಿ ಮೇಡಮ್.
ಆಗಲೇ ನಾವು ಮಾಡ್ಕೊಂಡಿರೋಂಥ ಪೌಡ್ರನ್ನ ಸೇರಿಸ್ಕೋಬೋದು.
ಎಸ್, ಸೇರಿಸ್ಕೊಳ್ಳಿ ಮೇಡಮ್. ಏನಾದರೂ ಗರಂ ಮಸಾಲನ ಹಾಕಿ,
ಗರಂ ಮಸಾಲ 1 kgಗೆ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ.
ಗರಂ ಮಸಾಲ ಹಾಕಿ ಹಾಕಿ ಹಾಕಿ. ಓಕೆ. ನಮ್ಮ ಇವತ್ತಿನ ಕಾರ್ಯಕ್ರಮ ಪ್ರಜಾವಾಣಿಯವರ ಭೋಜನ ಸಂಭ್ರಮ ಕಾರ್ಯಕ್ರಮ. Associate sponsor Ravi Masala since 1966. ಸಹ ಪ್ರಾಯೋಜಕರು ಗ್ರೀನ್ ಶೆಫ್ ಕಿಚನ್ ಅಪ್ಲಯನ್ಸಸ್. ಈಗ ಇನ್ನ ಪೆಪ್ಪರ್ ಚಿಕನಿನ ಕಲರ್ ಬಂದಿಲ್ಲ, ಇದು ಪೆಪ್ಪರ್ ಚಿಕನಿನ ಕಲರ್ ಬರುತ್ತೆ ಇವಾಗ ನೋಡ್ತಾ ಇರಿ. ಹಾಕಿ ಮೇಡಮ್.
ಪೆಪ್ಪರ್ ಹಾಗೂ ಸೋಂಪನ್ನ ನಾವು ಏನು ಪೌಡ್ರ್ ಮಾಡ್ಕೊಂಡಿದ್ದೀವಿ ಅದನ್ನು ಸೇರಿಸ್ತಾ ಇದ್ದೀನಿ ಈಗ.
Yes yes, ಓಕೆ
ಸ್ವಲ್ಪ ಮಿಕ್ಸಪ್ ಮಾಡಿ
okay. ಈಗ ಒಂದು ಅರ್ಧ ಮುಕ್ಕಾಲು ಕಲರ್ ಬಂತು, ಇನ್ನೊಂದು ಸ್ವಲ್ಪ ಕಲರ್ ಬರುತ್ತೆ ನೋಡ್ತೀರಿ ಹಂಗೆ ಕಲರ್ ಹೆಂಗೆ ಚೇಂಜ್ ಆಗುತ್ತೆ ಇದು ಅಂತೇಳಿ. ಪಕ್ಕಾ Pepper Chicken ಇವಾಗ ಆಗುತ್ತೆ ನೋಡಿ. ಎಸ್ ಮೇಡಮ್, ರೆಡಿ ಆಯಿತು.
ನೋಡಿ. ಕಂಪ್ಲೀಟಾಗಿ ಫ್ರೈ ಅಂದಾಗೋದು ಕಂಪ್ಲೀಟಾಗಿ ಡ್ರೈ ಔಟ್ ಆಗಬಾರ್ದು, ಸ್ವಲ್ಪ ಮಾಯಿಶ್ಚರ್ ಕಂಟೆಂಟ್ ಇರಬೇಕು ಆಗಲೇ.
ಇಷ್ಟು ಲೆವೆಲ್ ಕರೆಕ್ಟಾಗಿದೆ.
ಹೌದು,
ಇದು ಏನಕ್ಕೆ ಅಂದರೆ ಸ್ವಲ್ಪ ಚಪಾತಿ ಗಿಪಾತಿ ಏನಾರು ಅನ್ನ ಗಿನ್ನದ ಪಕ್ಕದಲ್ಲಿ ನೆಂಚ್ಕೊಂಡು ತಿನ್ನೋಕ್ಕೆ ಸ್ವಲ್ಪ ಗೊಜ್ಜು ಥರ ಇರೋಕ್ಕೆ ಫ್ರೈ. ಇನ್ನು ಸ್ವಲ್ಪ ಅದನ್ನು ಡ್ರೈ ಮಾಡ್ತಾ ಹೋದರೆ ಪೆಪ್ಪರ್ ಡ್ರೈ ಆಗ್ಬಿಡುತ್ತೆ. ನಾವು ಫ್ರೈ ಮಾಡ್ತೀವಿ ಅಂತ ಹೇಳಿದ್ವಿ, ಫ್ರೈಯಲ್ಲೇ ಚೆನ್ನಾಗಿರೋದು ಯಾವಾಗಲೂ. ಡ್ರೈಗಿಂತ ಫ್ರೈ ಯಾವಾಗಲೂ ಚೆನ್ನಾಗಿರುತ್ತೆ, ಯಾಕೆಂದರೆ ಸ್ವಲ್ಪ ಗೊಜ್ಜು ಗಿಜ್ಜೆಲ್ಲ ಸಿಗುತ್ತೆ, ತಿನ್ನೋಕ್ಕೆ ಸ್ವಲ್ಪ ಖಾರ ಖಾರವಾಗಿರುತ್ತೆ, ಮಜವಾಗಿರುತ್ತೆ. Yes madam.
ಮ್ಯಾರಿನೇಷನ್ಗೆ ಸ್ವಲ್ಪ ಸಾಲ್ಟ್ ಹಾಕಿರ್ತೀವಿ.
Yes,
ಈ ಪಾಯಿಂಟಲ್ಲಿ ನೀವು ಚಿಕನ್ದು ಸಾಲ್ಟ್ ಚೆಕ್ ಮಾಡ್ಕೋಬೋದು. ಚಿಕನ್ ಬೆಂದಿದೆ ನಮಗೆ.
ಓಕೆ
ರುಚಿ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳಿ, ಯಾಕಂದರೆ ಪೆಪ್ಪರ್ ಹಾಕುವಾಗ ಸ್ವಲ್ಪ ಸಾಲ್ಟ್ ನೋಡಿ ಹಾಕಬೇಕು.
ಓಕೆ.
ಚಿಕನ್ನು ಎಷ್ಟು ಬೆಂದೋಗ್ಬಿಟ್ಟಿದೆ 10 ನಿಮಿಷಕ್ಕೆ ಅಂತ ಹೇಳಿದ್ರೆ, ಹಿಂಗೆ ತಿರ್ಸ್ತಾ ಇದ್ರೆ ಅದು ಪೀಸ್ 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 ಆಗ್ತಾ ಇದೆ ರೀ.
ಪೆಪ್ಪರ್, ಈಗ ಪೆಪ್ಪರ್ ಹಾಗೂ ಸೋಂಪು ಪೌಡ್ರ್ ನಾವು ಏನು ಹಾಕಿದ್ದೀವಿ ಎಲ್ಲ ಚಿಕನ್ ಪೀಸಸ್ಗೆ ಚೆನ್ನಾಗಿ ಹಿಡ್ಕೊಂಡಿದೆ, ಒಳ್ಳೆ ಘಮ ಬರ್ತಾಯಿದೆ.
Yes madam,
final ಆಗಿ ಈಗ ಸೋಯಾ ಸಾಸ್, ಇದು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಹಾಗೂ Pepper Chicken ಗ್ಲಾಸಿಯಾಗಿರುತ್ತೆ, ಒಳ್ಳೆ ಕಲರ್ ಬರುತ್ತೆ ಸೋಯಾ ಸಾಸಿಂದ. ಆ ಒಂದು ಗ್ಲಾಸ್ ಲುಕ್ ಏನಿದೆ ಪೆಪ್ಪರ್ ಚಿಕನ್ಗೆ.
yes yes.
Tea spoon ಇದು ಒಂದು 3 ಟೀ ಸ್ಪೂನಷ್ಟು ಸೋಯಾ ಸಾಸ್,
ಫ್ರೈ ಅಂದ ತಕ್ಷಣ ಇದು ಬಿದ್ರೇ, ಆ ಡಾರ್ಕ್ ಸೋಯಾ ಸಾಸ್ ಬಿದ್ರೇನೆ ಇದಕ್ಕೊಂದು ಕಲರು, ಒಂದು ಸ್ಪೆಷಲ್ ಆದಂಥ ರುಚಿ ಬರುವಂಥದ್ದು. ಎಸ್,
ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಆಹಾ, ಸುಚಿತ್ರ ಅವರೇ ಸಖತ್ತಾಗಿ ಮಾಡಿದ್ದೀರ, ಕಳೆದೋಗ್ಬಿಡ್ತಾರೆ ತಿಂದ್ರವರು.
ರುಚಿ ರುಚಿಯಾದ Pepper Chicken fry ರೆಡಿಯಾಗಿದೆ. ಟೇಸ್ಟ್ ನೋಡಿ ಹೇಗಿದೆ ಅಂತ ಹೇಳಿ.
ಎಸ್, ಪ್ರಜಾವಾಣಿಯವರ ಭೋಜನ ಸಂಭ್ರಮ, ಸಂಭ್ರಮದಲ್ಲಿ ಭೋಜನ. ಇವತ್ತು ಈ ಭೋಜನದಲ್ಲಿ ಸಂಭ್ರಮ ಪಡ್ತಾ ಇದ್ದೀವಿ. ಅದ್ಭುತವಾಗಿರುವಂಥ Pepper Chicken ಮಾಡಿಕೊಟ್ಟಿದ್ದಾರೆ ಸುಚಿತ್ರ ಅವರು. ಸಿಕ್ಕಾಪಟ್ಟೆ ಸಖತ್ತಾಗಿ ಕಾಣ್ತಾ ಇದೆ. ಎಸ್, ಹ್ಞೂ ಹ್ಞೂ
ಕರೆಕ್ಟ್ ಇದೆ?
ಸಖತ್ತಾಗಿದೆ, ಚೆನ್ನಾಗಿದೆ.
ಹೇಗಿದೆ ಪೆಪ್ಪರ್ದು ಫ್ಲೇವರ್ಸ್ ಬಂದಿದೆಯಾ?
ಇದು ಪೆಪ್ಪರು ಹಿಂಗೆ ತಿಂದ ತಕ್ಷಣ ಪಕ್ಕದಲ್ಲಿ ಏನೇನೋ ಬೇಕು ಅನ್ಸುತ್ತೆ. ಚೆನ್ನಾಗಿದೆ ರೀ. ಅಯ್ಯೋ, ಒಳ್ಳೆ ಕತೆ ಅಲ್ಲ.
ಚೆನ್ನಾಗಿದೆ. ನಾನು ಕೇಳಿದ್ದು ಮೆಣಸಿನ ಫ್ಲೇವರ್ ಗೊತ್ತಾಗ್ತಾ ಇದೆ ಅಂತ
ನೀವು ಅದು ಕೇಳಿದ್ರಾ, ನಾನೇನೋ ಬೇರೆ ಕೇಳಿದ್ರಿ ಅಂದ್ಕೊಂಡೆ.
ಅದೇ ಕೇಳಿದ್ದು.
ಹ್ಞೂ ಹ್ಞೂ ಅದ್ಭುತ.
ಸಾಫ್ಟ್ ಆಗಿದೆಯಾ ಚಿಕನ್ನು?
ಹ್ಞೂ ಉಪ್ಪು ಖಾರ ಎಲ್ಲ ಒಳಗೆ ತನಕ ಇಳಿದಿದೆ, ಅದಕ್ಕೆ ಮಜವಾಗಿರೋದು. ಹ್ಞೂ ಹ್ಞೂ ಸಖತ್ತಾಗಿದೆ. Prajavani ಭೋಜನ ಸಂಭ್ರಮ ಕಾರ್ಯಕ್ರಮ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಳ್ಳೆ ಅದ್ಭುತವಾಗಿರುವಂಥ Pepper Chicken ಫ್ರೈಯನ್ನು ಮಾಡಿ ಕೊಟ್ಟಿದ್ದಾರೆ. ತುಂಬ ಸಖತ್ತಾಗಿ ಮಾಡಿದ್ದಾರೆ. ಓಕೆ, ಇದೇ ಥರ ಹೊಸ ಹೊಸ ಅಡುಗೆಗಳು, ಒಳ್ಳೊಳ್ಳೆ ಅಡುಗೆಗಳು ಮಾಡಿ ತೋರಿಸ್ತಾರೆ ಮೇಡಮ್. ನಮ್ಮ ಇವತ್ತಿನ ಕಾರ್ಯಕ್ರಮ ಮುಗಿಸ್ಬೇಕು.
ಖಂಡಿತ.
ಮುಗಿಸೋದಕ್ಕಿಂತ ಮೊದಲು ನಮ್ಮ ಪ್ರಜಾವಾಣಿಯವರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ನಾವು ಕಳಿಸುವಂಥ ಹೊಸ ಹೊಸ ವಿಡಿಯೋಗಳನ್ನೆಲ್ಲ ನೀವು ನೋಡ್ತಾ ಇರ್ಬೋದು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ತಿಳಿಸಿ ಮತ್ತೆ ಮುಂದಿನ ಹೊಸ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಬರ್ತೀವಿ ಅಂತ ತಿಳಿಸಿ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ.
ನಮಸ್ಕಾರ.